ವಿದ್ಯಾ ಅವರೇ ನಿಮ್ ಕಡೆ ಅಂತ ಕೇಳ್
ಹೋಯ್ತು.
ಹಲೋ ಸ್ನೇಹಿತರೆ, welcome back to my channel. ನಾನಿಲ್ಲಿ ಗೋಧಿ ಹಿಟ್ಟನ್ನ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನ ಮಾಡಿಸ್ಕೊಂಡ್ ಬಂದಿದ್ದೆ ಅಲ್ವಾ, ಮಿಲ್ಲಿಗೆ ತಗೊಂಡು ಹೋಗ್ಬಿಟ್ಟು ಈ ತರ ಜರಡಿ ಹಿಡಿತಾ ಇದ್ದೀನಿ. ಸ್ವಲ್ಪ ಏನಾದ್ರೂ ತರ್ತರಿ ಎಲ್ಲ ಇದ್ರೆ ಅಂದ್ರೆ ತೆಗಿಬಹುದು ಅಂತ ನಾನು ಎರಡೆರಡು ಬಾರಿ ಜರಡಿ ಹಿಡ್ಕೊಂಡಿದ್ದೀನಿ. ಒಮ್ಮೆ ಅಷ್ಟು ಜರಡಿ ಹಿಡ್ಕೊಂಡೆ, ನಂತರ ಇನ್ನೊಮ್ಮೆ ಜರಡಿ ಹಿಡ್ದೆ. ಸ್ವಲ್ಪನೂ ಕೂಡ ತರ್ತರಿ ಇರಬಾರ್ದು ಅನ್ನೋಗೋಸ್ಕರ ಅಷ್ಟೇನೆ. ತುಂಬಾ ಚಂದ ಹಿಟ್ ಮಾಡ್ಕೊಟ್ಟಿದ್ರು. ತುಂಬಾ ಚೆನ್ನಾಗ್ ಗೋಧಿ ರೇಟ್ ಎಷ್ಟು ವಿದ್ಯಾ ಅವ್ರೆ ನಿಮ್ ಕಡೆ ಅಂತ ಕೇಳ್ತಾ ಇದ್ರು. ನಾನು ಎರಡ್ ಕೆಜಿ ತರ್ಸಿದ್ದೆ, ಎಂಬತ್ತೆಂಟು ರೂಪಾಯಿ ಹಾಕಿದ್ರು. ಆ ಲೆಕ್ಕದಲ್ಲಿ ಒಂದ್ ಕೆಜಿಗೆ ನಲ್ವತ್ನಾಲ್ಕು ರೂಪಾಯಿ ಬಿತ್ತು. ಹಿಟ್ಟೆಲ್ಲಾನು ಕೂಡ ಜರಡಿ ಹಿಡ್ದಿದ್ದಾಯ್ತು. ನಾನು ಒಂದು ಕವರ್ಗೆ ಹಾಕಿ ಇವಾಗ ಡಬ್ಬದಲ್ಲಿ ಇಟ್ಟಿದ್ದೀನಿ. ಡೈರೆಕ್ಟ್ ಆಗಿ ಡಬ್ಬಕ್ಕೆ ಹಾಕಿಲ್ಲ, ಕವರಿಗೆ ಹಾಕಿ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಇನ್ನ ಇನ್ನ ಸ್ವಲ್ಪ ಇತ್ತು, ಮತ್ತೆ ಜರಡಿ ಹಿಡಿದ್ಬಿಟ್ಟು ಹಾಕ್ತಾ ಇದ್ದೀನಿ. ಹಾಗೆ ಇನ್ನ ಮೈದಾ ಹಿಟ್ಟಿತ್ತು ಸ್ವಲ್ಪ ದಿನದ ಹಿಂದೆ ತಂದಿದ್ದು. ಇನ್ನ ಆಶೀರ್ವಾದ್ ಗೋ ಗೋಧಿ ಹಿಟ್ಟು ಕೂಡ ಇತ್ತು, ಅದನ್ನೆಲ್ಲ ಜರಡಿ ಹಿಡ್ದೆ. ಆಶೀರ್ವಾದ್ ಗೋಧಿ ಹಿಟ್ಟು ಕೂಡ ಒಂದ್ ಪ್ಯಾಕೆಟ್ ತಂದಿದ್ ಹಂಗೆ ಇತ್ತು. ಜರಡಿ ಹಿಡಿದ್ಬಿಟ್ಟು ಶಾರದತ್ತೆ ಕೊಟ್ಟೆ, ಅವ್ರು ಯೂಸ್ ಮಾಡ್ಕೊಂಡ್ಲಿ ಅಂತ. ಇನ್ನ ಈ ಟಬ್ ತಂದಿದ್ದೆ ಅಲ್ವಾ, ನಾನು ಕಿಚನ್ ಅಲ್ಲಿ ಇಟ್ಟಿದ್ದೆ. ತುಂಬಾ ಚಂದ ಕಾಣಿಸ್ತದೆ, ತುಂಬಾ ಚಿಕ್ಕದು. ಇನ್ನ ಅಕ್ಕಗೆ ಒಂದಿನಕ್ಕಾಗುವಷ್ಟು ಚಪಾತಿ ಹಿಟ್ಕೊಡೋಣ ಅಂತ ಕವರಿಗೆ ಹಾಕಿಟ್ಟಿದ್ದೀನಿ.
ಸಂಜೆ ನಾಲ್ಕು ಮುಕ್ಕಾಲು. ನಮಗೆ ಸ್ವಲ್ಪ ಇಲ್ಲೇ ಆಚೆ ಹೋಗ್ಲಿಕ್ಕಿತ್ತು ಒಂದು ಪರ್ಸ್ನಲ್ ಕೆಲಸದ ಮೇಲೆ, ಹಾಗಾಗಿ ಹೊರಡುವ ಅಂತ. ಇವತ್ತು ಸ್ವಲ್ಪ ಬೇಗನೆ ದೋಸೆ ಹಿಟ್ಟಿಗೆಲ್ಲ ರುಬ್ಬಿದ್ದೀನಿ. ಬಂದು ಮತ್ತೆ ದೋಸೆ ಹಿಟ್ಟಿಗೆ ರುಬ್ಬು ಮತ್ತು ಚಪಾತಿ ಎಲ್ಲ ಕಲಸು ಅಂದರೆ ಜಾಸ್ತಿ ಸಮಯ ಬೇಕಾಗ್ತದೆ ಅಂತ ಹೇಳಿ. ಏನಂದರೆ ವಿಜಯತೆ ಕೈ ಹೊಲಿಗೆಲ್ಲ ಕೊಡ್ತಾರಲ್ವ, ಎಲ್ಲ ಕೆಲಸ ಬ್ಯಾಲೆನ್ಸ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ದೋಸೆ ಹಿಟ್ಟಿಗೆ ಬೇಗ ರುಬ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇವಾಗ ಬಂದಿದ್ದೆ ಎತ್ತಿಡ್ತೀನಿ, ಸರಿ ಹೋಗ್ತದೆ. ಸಂಜೆ ಚಪಾತಿ ಪಲ್ಯ ಎಲ್ಲ ಮಾಡಬೇಕು. ತುಂಬ ದಿನಗಳಾಯಿತು ನಮ್ಮ ಮನೆಯಲ್ಲಿ ನಾನು ಚಪಾತಿ ಪಲ್ಯ ಮಾಡ್ತೇನೆ. ರೀಸನ್ ಏನಂತಂದರೆ ಇತ್ತೀಚೆಗೆ ಚಪಾತಿ ಇಷ್ಟ ಆಗ್ತಾ ಇರಲಿಲ್ಲ, ಹಂಗಾಗಿ ಇವತ್ತು ನಾನೇ ಹಿಟ್ಟು ಮಾಡಿಸಿದ್ದೀನಿ ಅಲ್ವಾ, ನೋಡೋಣ. ಹೋಗಿ ಬಂದು ನನ್ನ ಮಗಂಗೆ ಹೇಳ್ಬಿಟ್ಟು ಹೋಗ್ಬೇಕು, ಹೇಳಲಿಲ್ಲ ಅಂದರೆ ಅಳ್ತಾನೆ, ಹೇಳಿದ್ರೆ ಬರ್ತೀನಿ ಅಂತ. ನೋಡ್ಬೇಕು ಇವಾಗ ರಿಯಾಕ್ಷನ್ ಹೆಂಗಿರ್ತದೆ ಅಂತ. ಹೆಂಗೆ ಮಾಡಿದ್ರು ಕಷ್ಟ. ನಾನಂತೂ ಅವ್ರ ಮಮ್ಮಿ ಪಪ್ಪ ಕೆಲವೊಂದು ದಿನ ಅವನನ್ನು ಬಿಟ್ಟು ಹೋಗ್ತಾರೆ, ಸುಮ್ಮನಿರ್ತಾನೆ. ಆದರೆ ನಾನು ಮಾತ್ರ ಬಿಟ್ಟು ಹೋಗೋ ಹಾಗೆ ಇಲ್ಲ. ನೋಡೋಣ.
ಹೊರಗಡೆ ಹೋಗಿ ಬಂದೆ ನಾನು, ಬರೋದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು. ಬಂದಿದ್ದೆ, ಮೊದ್ಲಿಗೆ ಆಲೂಗಡ್ಡೆ ಬೇಯೋದಕ್ಕಿಟ್ಟಿದ್ದೆ. ಹಾಗೆ ಇನ್ನ ಒಂದ್ ಕಡೆ ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೆ ನಾನು. ಮತ್ತೆ ಅಲ್ಲಿ ಏನು ಕೂಡ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ, ವಿಡಿಯೋ ಮಾಡುವಂಥದ್ದು ಕೂಡ ಏನು ಇರ್ಲಿಲ್ಲ ಆಯ್ತಾ. ಹಂಗಾಗಿ ಆ ಅಂದ್ರೆ ಹೋಗಿ ಹೋಗಿದ್ ಕೆಲ್ಸ ಮುಗಿಸ್ಕೊಂಡು ಬಂದು ಚಪಾತಿ ಹಿಟ್ಟನ್ನ ಕಲಸಿ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಮಾಡಿದೆ. ಇವಾಗ ಚಪಾತಿನ ನಾನು ಲಟ್ಟಿಸ್ಕೊಳ್ಬೇಕು. ಅಷ್ಟ್ರಲ್ಲಿ ನನ್ ಮಗ ಬಂದಿದ್ದ, ತರ್ಲೆ ಮಾಡ್ತಾ ಇದ್ದ. ಕೆಲವೊಂದಿಷ್ಟು ಒರಿಜಿನಲ್ ವಾಯ್ಸ್ ಇಟ್ಟಿದ್ದೀನಿ.
ಅಯ್ಯಪ್ಪ, ಚಿಕ್ಕವ, ಇದು ಮ್ಯಾಲ್ ಮಾಡ್ಕೋ ಹೌದಿಲ್ವಾ? ಇದು ಮ್ಯಾಲ್ ಮಾಡ್ಕೋ ಹೌದಿಲ್ವಾ?
ನೀವು ಮತ್ತೆ ನಿಜವಾಗ್ಲೂ ಹಾವು ಅಂತ ತಿಳ್ಕೊಳ್ಳೂರಿ. ನಿಜವಾದ ಹಾವಲ್ಲ ಆಯ್ತಾ, ಅದು ಪ್ಲಾಸ್ಟಿಕ್ ಹಾವು. ನೋಡೋದಕ್ಕೆ ಸೇಮ್ ಟು ಸೇಮ್ ನಿಜವಾದ ಹಾವಿನ ತರಾನೇ ಇದೆ. ನನ್ಗಂತೂ ಮೈ ಮೇಲೆಲ್ಲ ಹಾಕಿದ್ರೆ ಸೇಮ್ ಈ ಹಾವೆಲ್ಲ ಬಂದು ಬೀಳ್ತದಲ್ವಾ, ಅದೇ ತರ ಫೀಲ್ ಆಗ್ತದೆ. ನಾನಿಲ್ಲಿ ಚಪಾತಿನ ಬೇಯಿಸ್ತಾ ಇದ್ದೆ. ನನ್ ಮಗ ಕೆಲವೊಂದಿಷ್ಟು ತರ್ಲೆ ಎಲ್ಲ ಮಾಡ್ತಾ ಇದ್ದ. ಕೆಲವೊಂದು ಚಪಾತಿ ಸೀದೆ ಹೋಯ್ತು ನಂದು. ಹ್ಮ್ ಚಪಾತಿ ಸಾಫ್ಟ್ ಆಗಿ ಚೆನ್ನಾಗಿ ಬಂದಿತ್ತು. ಇವತ್ತೇನ್ ಮಾಡಿದ್ದೆ ಅಂತಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಚಪಾತಿ ಮಾಡಿದ್ದೆ. ಒಂದು ಆರರಿಂದ ಏಳು ಚಪಾತಿ ಮಾಡಿದ್ದೆ ಅಷ್ಟೇನೆ. ಇನ್ನೇನ್ ಪುಟ್ ಪುಟ್ಟ ಚಪಾತಿ ಮಾಡ್ತಾ ಇರೋದು ಅಂತ. ಚಪಾತಿ ಸಾಫ್ಟ್ ಆಗಿ ಚೆನ್ನಾಗೆ ಬಂದಿತ್ತು. ನಾನ್ ಅನ್ಕೊಂಡಿದ್ದೆ ಅಂದ್ರೆ ಗಟ್ಟಿ ಆಗ್ಬಿಡ್ತದೇನೋ ನಾವ್ ಹಿಟ್ ಮಾಡಿಸಿದ್ರೆ ಈ ತರ ಎಲ್ಲ ಅನ್ಕೊಂಡಿದ್ದೆ. ಆ ತರ ಏನಿಲ್ಲ, ನಾನು ಫೋಲ್ಡ್ ಮಾಡ್ಬಿಟ್ಟೇನೆ ಮಾಡ್ತೀನಿ ಯಾವಾಗ್ಲೂನು ಚಪಾತಿನ.
ಹೋಯ್ತು, ಚಪಾತಿನೇ ಕೊಸ್ಸಾಕ್ದ.
ಅಷ್ಟ್ರಲ್ಲಿ ಅವ್ರ ಚಿಕ್ಕಪ್ಪ ಕೂಡ ಬಂದಿದ್ರು. ಅವ್ರ ಚಿಕ್ಕಪ್ಪ ಮನೆಯಲ್ಲಿದ್ರೆ ಅವನನ್ನ ಹಿಡಿಯೋದಕ್ಕಾಗೋದಿಲ್ಲ ಆಯ್ತಾ. ರಾತ್ರಿ ಚಪಾತಿ ಪಲ್ಯ ನಮ್ಮನೆಯವರಿಗೆ ಹಾಕೊಟ್ಟೆ. ನಮ್ಮನೆಯವ್ರು ಹೇಳ್ತಾ ಇದ್ರು ಇನ್ ಮುಂದೆ ಪ್ಯಾಕೆಟ್ ಹಿಟ್ ತರೋದೇ ಬೇಡ, ನಾವೇ ಹಿಟ್ ಮಾಡ್ಸೋಣ ಅಂತ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ಇವತ್ತು ಮಸಾಲೆ ದೋಸೆ ಮಾಡೋಣ ಅಂತ ನಾನು ಹಿಟ್ಟನ್ನ ನಿನ್ನೆನೆ ರುಬ್ಬಿಟ್ಟಿಟ್ಟಿದ್ದೆ ಆಯ್ತಾ. ನಿನ್ನೆ ಮಾಡಿದಂತಹ ಪಲ್ಯ ಕೂಡ ಸ್ವಲ್ಪ ಮಿಕ್ಕಿತ್ತು, ಅದನ್ನ ಬಿಸಿ ಮಾಡ್ತಾ ಇದ್ದೀನಿ. ಅದೇ ಪಲ್ಯ ಹಾಕೊಂಡ್ ತಿಂದ್ರೆ ಆಯ್ತು, ಚಟ್ನಿ ಏನ್ ಬೇಡ ಅಂತ. ನಾನು ಸಾಮಾನ್ಯವಾಗಿ ದೋಸೆ ಹಿಟ್ಟೆಲ್ಲ ರುಬ್ಬಿದಾಗ ಎರಡ್ ದಿನಕ್ಕಾಗುವಷ್ಟು ಮಾಡಿರ್ತೀನಿ. ಇವತ್ತು ಹಿಟ್ಟು ತುಂಬಾ ಚಂದ ಉಬ್ಕೊಂಡ್ ಬಂದಿತ್ತು, ಎರಡ್ ದಿನಕ್ಕಾಗುವಷ್ಟು ರುಬ್ಬಿದ್ದೀನಿ. ಇವತ್ತೊಂದಿನ ದೋಸೆ ಹಾಕ್ತೀನಿ, ಹಾಗೆ ಹಿಟ್ಟನ್ನ ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ನೆಕ್ಸ್ಟ್ ಡೇ ಚಟ್ನಿ ರುಬ್ಕೊಂಡು ದೋಸೆ ಹಾಕ್ತೀನಿ ಈ ತರ. ಇವತ್ತು ಪಲ್ಯ ಇದೆ ಅಲ್ವಾ, ಹಂಗಾಗಿ ಮಸಾಲೆ ದೋಸೆ ತುಂಬಾ ಟೇಸ್ಟಿ ಆಗಿ ಬಂದಿತ್ತು. ನನ್ಗ್ ತುಂಬಾ ಇಷ್ಟ. ಈ ಹೋಟೆಲ್ ಅಲ್ಲಿ ಮಾಡೋದಕ್ಕಿಂತಲೂ ನಾವೇ ಮನೆಯಲ್ಲಿ ಮಾಡ್ಕೊಂಡ್ ತಿಂದ್ರೆ ಏನೋ ಒಂಥರ ಟೇಸ್ಟ್ ಆಯ್ತಾ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿದ್ರೆ ಮತ್ತೆ ಯಾವತ್ತೂ ಕೂಡ ಹೋಟೆಲಿಗೆ ಹೋಗಿ ಅಂದ್ರೆ ತಿನ್ಬೇಕಂತ ಅನ್ಸೋದಿಲ್ಲ. ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು ಮಸಾಲೆ ದೋಸೆ. ಮೊದ್ಲಿಗೆ ನಾನ್ ದೋಸೆ ಹಾಕೊಂಡು ತಿಂದೆ. ನಮ್ಮನೆಯವರು ಸ್ನಾನಕ್ ಹೋಗಿದ್ರು, ಅವ್ರು ಬರೋದಕ್ ಲೇಟ್ ಆಗ್ತದೆ ಅಂತ ಹೇಳಿ. ನಂತರ ಇವ್ರು ಬಂದ ನಂತರ ಬಿಸಿ ಬಿಸಿಯಾಗಿ ಮತ್ತೆ ದೋಸೆ ಹಾಕೊಡ್ತೀನಿ. ಈ ದೋಸೆ ಈ ಮಸಾಲೆ ದೋಸೆ ಎಲ್ಲ ಮಾಡಿದಾಗ ದೋಸೆ ಹಾಕಿಡ್ಬಾರ್ದು, ಅವಾಗಿಂದ ಅವಾಗ್ಲೇನೆ ಹಾಕೊಂಡ್ ತಿಂದ್ಬಿಡ್ಬೇಕು. ನಂತರ ವಿಜಯತೆ ಮಾರ್ಕೆಟಿಗೆ ಹೋಗ್ತಾ ಇದ್ರು. ನಾನ್ ಹೇಳಿದ್ದೆ ಬಸ್ಲೆ ಸೊಪ್ಪು ತರ್ರಿ ಅಂತ. ಈ ಬಸ್ಲೆ ಸೊಪ್ಪಲ್ಲಿ ಬರೀ ಎರಡೇ ಸುತ್ತಿದೆ ಆಯ್ತಾ. ಇಷ್ಟಕ್ಕೇನೆ ಐವತ್ ರೂಪಾಯಿ. ಇವಾಗ ಸ್ವಲ್ಪ ಬಸ್ ಬಸ್ಲೆ ಸೊಪ್ಪು ಸ್ವಲ್ಪ ಕಾಸ್ಟ್ಲಿ. ಇನ್ನ ಸ್ಟಾರ್ಟಿಂಗ್ ಅಲ್ವಾ, ಹಂಗಾಗಿ ಸಮ್ಮರ್ ಅಲ್ಲಿ ಅಂದ್ರೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತದೆ, ಚಳಿಗಾಲಕ್ಕೆ ಸ್ವಲ್ಪ ಕಡಿಮೆನೆ. ತುಂಬಾ ಚಿಕ್ಕ ಕಟ್ಟಾಗಿತ್ತು, ಐವತ್ ರೂಪಾಯಿ ಕೊಟ್ಟು ತಂದಿದ್ರು. ಎಷ್ಟಾದ್ರೂನು ಪರವಾಗಿಲ್ಲ ತರ್ರಿ ಅಂತ ಹೇಳಿದ್ವಿ ಆಂಟಿಗೆ. ಸ್ವಲ್ಪನೇ ಸ್ವಲ್ಪ ಮಸಾಲೆ ರುಬ್ಬಿಟ್ಟು ಹಾಕಿದೀನಿ ನಾನಿವತ್ತು. ಅಂದ್ರೆ ಪಾತ್ರೆ ಸ್ವಲ್ಪ ದೊಡ್ಡದು ಆಯ್ತಾ. ಬಸ್ಲೆ ಸೊಪ್ಪಿನ ಸಾರ್ ಮಾಡಿದ್ದು ನನ್ ಕಡಿಮೆನೆ, ಸ್ವಲ್ಪ ಸಾರ್ ಮಾಡಿದೀನಿ. ಇನ್ನ ಇದು ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರ್ತದೆ. ಬಸ್ಲೆ ಸೊಪ್ಪಿನ ಸಾರು ಕೂಡ ರೆಡಿ ಆಯ್ತು. ಅನ್ನ ಆಗಿತ್ತು, ಗಂಜಿ ಕೂಡ ಆಗಿತ್ತು ಕುಡಿಯೋದಕ್ಕೆ. ಇನ್ನ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಳ್ಬೇಕಿತ್ತು. ಹಪ್ಪಳ ಉಪ್ಪಿನಕಾಯಿ ಇತ್ತು, ಅದ್ರ ಜೊತೆ ಊಟ ಮಾಡಿದ್ವಿ. ಇದ್ ಬಂದು ಸಂಜೆ ಕ್ಲಿಪ್ಪಿಂಗು. ನಾನ್ ಬ್ಲೌಸಿಗೆ ಹುಕ್ಕ ಕಾಜು ಮಾಡ್ತಾ ಇದ್ದೆ. ನನ್ ಮಗ ಕೂಡ ಬಂದಿದ್ದ. ಬಂದಿದ್ದೆ ನನ್ಗೊಂದಿಷ್ಟು ಕೆಲ್ಸ ಕೊಡ್ತಾನೆ. ಈ ಸೋಫಾ ಕವರ್ ಎಲ್ಲ ನೋಡ್ಬಹುದು, ಎಲ್ಲ ಆಚೆ ಈಚೆ ಮಾಡ್ತಾನೆ. ಹಾವೆಲ್ಲ ಮೈ ಮೇಲೆ ಹಾಕ್ತಾ ಇದ್ದ, ನಾನ್ ಹೊರಗಡೆ ಹಾಕ್ತಾ ಇದ್ದೆ. ಹೊರಗಡೆ ಹಾಕ್ದಾಗೂನು ತಂದ್ಬಿಟ್ಟು ಹಾಕ್ತಾನೆ. ಹಿಂಗೇನೆ ಅಂದ್ರೆ ತ್ರಾಸ್ ಕೊಡೋದವನು.
ರಾತ್ರಿ ಒಂಬತ್ತು ಮುಕ್ಕಾಲು ಊಟ ಮುಗಿಸಿ ಕುಂತಿದ್ದೀನಿ. ಬ್ಲೌಸಿಗೆ ಹುಕ್ಕ ಕಾಜ್ ಮಾಡ್ತಾ ಇದ್ದೆ. ಒಂದಿನ ನಾನು ಬ್ಲೌಸಿಗೆ ಕೈ ಹೊಲಿಗೆ ಮಾಡ್ತೀನಿ ಅಂತಂದ್ರೆ ಏನ್ ಕೈ ಹೊಲಿಗೆ ಅಂತ ಕೇಳಿದ್ರು. ಬ್ಲೌಸಿಗೆ ಹುಕ್ಕ ಕಾಜು ಮಾಡೋದು ಕೆಲವೊಂದು ಟೈಮ್ನಲ್ಲಿ ನಾನು ಬ್ಲೌಸನ್ನು ಸ್ಟಿಚ್ ಮಾಡೋದಿಲ್ಲ. ಮತ್ತು ಹೊಸದಾಗಿ ಯಾರಾದರೂ ನೋಡೋರಿದ್ರೆ ಕೇಳ್ತೀರಿ, ವಿಜಯತ್ತೆ ಮಾಡ್ತಾರೆ ನಮ್ಮ ಮನೆಯವರ ಚಿಕ್ಕಪ್ಪನ ಹೆಂಡತಿ. ಕೆಲವೊಮ್ಮೆ ಅಂದರೆ ಪೈಪಿಂಗು ಲೇಸ್ ಏನು ಮಾಡಿರೋದಿಲ್ಲ, ಫುಲ್ ಅಂದರೆ ನಾವು ಕೈನಲ್ಲಿ ಈ ಥರ ಹೆಮ್ಮಿಂಗ್ ಮಾಡಬೇಕಾಗ್ತದೆ, ಬೈಂಡ್ರಿಂಗ್ ಅಂತ ಹೇಳ್ತೀವಿ ನಾವು, ಅದನ್ನ ಮಾಡಬೇಕಾಗ್ತದೆ ಕೆಲವೊಮ್ಮೆ. ಈ ಥರ ಹುಕ್ಕ ಕಾಜ್ ಮಾಡ್ತಾ ಕುಂತಿದ್ದೆ. ಇವತ್ತು ನನ್ನ ಕೆಲಸನೇ ಆಗಲಿಲ್ಲ. ರೀಸನ್ ಏನಂದ್ರೆ ಇವತ್ತು ಸ್ವಲ್ಪ ಲೇಟ್ ಕೊಟ್ಬಿಟ್ಟು ಹೋದ್ರು. ಸೀರೆ ಪಾಲ್ ಎಲ್ಲ ಹಚ್ಚೋದಕ್ಕೆ ಕೊಟ್ಟಿದ್ರು, ಪಾಲ್ ಹಚ್ಚಿದ್ದಾಯ್ತು. ಇನ್ನ ಎರಡು ಬ್ಲೌಸ್ ಇದೆ ನನಗೆ. ಒಂದ್ ರೌಂಡ್ ಮಳೆ ಕೂಡ ಬಂತು. ಇವತ್ತೇನು ಸ್ಪೆಷಲ್ ಇರ್ಲಿಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ನನಗೆ ಏನು ಜಾಸ್ತಿ ವಿಡಿಯೋ ಶೂಟ್ ಮಾಡೋದಕ್ಕಾಗ್ಲಿಲ್ಲ ಆಯ್ತಾ. ಇವತ್ತು ಬಸಳೆ ಸೊಪ್ಪಿನ ಸಾರು ಮಾಡಿದ್ದೆ ಅಷ್ಟೇನೆ. ಉಪ್ಪಿನಕಾಯಿ ಹಪ್ಪಳ ಮತ್ತೆ ಈ ಸೊಪ್ಪಿನ ಸಾರಿಗೆಲ್ಲ ನಾನು ಪಲ್ಯ ಮಾಡೋದು ತುಂಬಾ ಕಡಿಮೆ. ಹ್ಮ್ ಈ ತರ ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು ಸ್ನೇಹಿತರೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬಾ ಜನ ಹೇಳ್ತೀರಿ ಲೆಂತಿ ವಿಡಿಯೋ ಮಾಡಿ ಲೆಂತಿ ವಿಡಿಯೋ ಮಾಡಿ ಅಂತ. ಕೆಲವೊಂದು ಟೈಮ್ ಏನು ಅಂದ್ರೆ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ ಈ ತರ. ನೋಡೋಣ, ಇನ್ ಮುಂದೆ ಸ್ವಲ್ಪ ಲೆಂತಿ ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಆಯ್ತಾ. ಲೆಂತಿ ವಿಡಿಯೋ ಹಾಕೋದಿದ್ರೆ ಎಡಿಟಿಂಗು ಕೂಡ ಸಮಯ ಬೇಕಾಗ್ತದೆ, ಹಾಗೇನೆ ಅಪ್ಲೋಡ್ ಆಗೋದಕ್ಕೂ ಕೂಡ ತುಂಬಾ ಸಮಯ ಬೇಕಾಗ್ತದೆ ಈ ತರ. ನೋಡೋಣ, ನಾನು ಆದಷ್ಟು ಸ್ವಲ್ಪ ಅಂದ್ರೆ ಶಾರ್ಟ್ ವಿಡಿಯೋನೇ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ಮುಂದಿನ ದಿನಗಳಲ್ಲಿ ನೋಡೋಣ ಆಯ್ತಾ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.